ಟಿಕಳಿ ಕೂದಲದಾವೇನ್ರಿ? ಕೂದಲು ಸೂಜಿ ದಾರ ಪಿನ್ ಏರ್ಪಿನ್ ಟಿಕಳಿ ಕೂದಲದಾವೇನ್ರಿ?
कामावर जायला उशीर झायला, कामावर जायला उशीर झायला, बघतोय रिक्षावाला, वाट मध्ये बघतोय रिक्षावाला, बघतोय रिक्षावाला, वाट मध्ये बघतोय रिक्षावाला. ಯವ್ವ, ಅಲ್ಲ, ಈ ನಮ್ಮ ಅಡಿಗೆ ಭಟ್ ಎಲ್ಲಿ ಹೋಗಿರ್ಬೇಕಂತೀನಿ. ನಾ ಹೆಂಗ ಹೆಂಗ್ ಕಾಯಿಪಲ್ಲೆ ತಂದು ಕೊಡ್ತೀನಿ, ದನ ಕೇಳ್ದಂಗೆ ಎಳ್ದ ಬಿಡಾಕತ್ತಾನ. ಅಬ್ಬ ಟಿಕಳಿ ಎಷ್ಟ್ ಚಂದ ಅದಾವ್ರಿ ಇವು. ಅಲ್ರಿ, ಅಂದಂಗೆ ಹೆಂಗ್ ಕೊಡ್ತೀರಿ ಇವು?
ನೋಡ್ರಿ, ಇವ್ ರೊಕ್ಕ ಕೊಡಂಗಿಲ್ರಿ, ನಿಮ್ಮ ಜಡೆ ಕೊಟ್ರೆ ಕೊಡ್ತೀವಿ ನೋಡ್ರಿ. ಅಲ್ರಿ ನೋಡ್ರಿ, ಹೇಮಾ ಮಾಲಿನ್ ಟಿಕಳಿ ರೀ ಇದು, ಮಾಲಾಶಿರಿ ಟಿಕಳಿ ರೀ ಇದು, ಉಮಾಶಿರಿ ಟಿಕಳಿ ರೀ ಇದು, ಹೊರಗಿನ ಮಾವ ಕುಡ್ಸೋ ಟಿಕಳಿ ರೀ ಇದು, ಒಳಗಿನ ಮಾವ ಕುಡ್ಸೋ ಟಿಕಳಿ ರೀ.
ಏಯ್ ಕೆಲಸ ಹಂಗ ಒಂದ ಸಲ ವಟ ವಟ ಒದ್ರಾಕತ್ತಿಲ್ಲ. ನಾನೇನ ಟಿಕ್ಳಿ ಚಂದ ಅಂತ ಕೇಳಿದ್ರ ಒಳಗಿನ ಮಾವ ಹೊರಗಿನ ಮಾವ ಅಂತ ಅನ್ನತ್ತಿಲ್ಲ, ಯಾಕೇನಂತ ಐತಿ ನಿನ್ನ ಮೈ?
ಹೇ, ತಪ್ಪು ತಿಳಿಬೇಡ್ರಿ ಬಾಯವ್ರ. ಅಲ್ರಿ, ಹೊರಗಿನ ಮಾವ ಅಂದ್ರ ನಿಮ್ಮ ಅಕ್ಕವ್ರ ಗಂಡ್ರಿ, ಒಳಗಿನ ಮಾವ ಅಂದ್ರ ಸ್ವಾದ್ರ ಹಳೆರಿ, ಸ್ವಾದ್ರ ಮಾವನ ಮಗ ರೀ.
ಹಾ, ಹಾ. ಓ ಹಿಂಗ್ರಿ, ನಾ ಬ್ಯಾರೇನ ತಿಳ್ಕೊಂಡಿದ್ದೆ.
ಹಾ ರೀ.
ಅಂದಂಗ ಹೆಂಗ್ ಕೊಡ್ತೀರಿ ಟಿಕ್ಳಿನ?
ಅಲ್ರಿ, ರೊಕ್ಕಕ್ಕೆ ಮಾರಂಗಿಲ್ರಿ, ನಿಮ್ ಮುದ್ದಾದ ಜಡೆಯನ್ನ ಕತ್ತರಿಸಿ ಕೊಟ್ರೆ ಕೊಡ್ತೀನಿ ನೋಡ್ರಿ ಟಿಕ್ಲಿ.
ಏ ಯಾ ಲಾನಿ, ಸುಮ್ಮನೆ ಜಡಿಯ ಕೈ ಹಾಕಕತ್ತಿಯಲ್ಲ. ನನ್ನ ಜಡಿ ಕತ್ತರಿಸ್ಕೊಟ್ರ ನಮ್ಮ ಸೋದರ ಮಾನಿ ಸುಮ್ ಬಿಡ್ದನ್ ತಿಳ್ಕೊಂಡೆನ?
ಹೇ, ಅಲ್ರಿ, ತಿರುಪತಿ ತಿಮ್ಮಪ್ಪಗೆ ಹೋಗಿ ತಲಿ ಬೋಳ್ಸೊಂಡ್ ಬಂದೆ ಅಂತ ಹೇಳ್ಬೇಕ್ರಿ.
ಅಬ್ಬಬ್ಬಬ್ಬ, ಯಾವಪ್ಪ ರಾಜೆ ಕೊತ್ತಂಬರಿ ಬೀಜ ಬಾ ಚಂದ ಮಾತಾಡತ್ತೆ. ಅವ ಜೋಗ್ಯಾರ ಪರಸಪ್ಪ, ಯಾಕ ಸ್ಟೀಲಿನ ಚಮಚ ಮಾರೋದು ಬಿಟ್ಟು ಕೂದಲ ತುಂಬಾಕತ್ತೇನ ಈಗ?
ಹೇ, ಸ್ಟೀಲ್ ಆ ದುಬಾರಿ ಐತ್ರಿ, ಅದಕ್ಕಂತೇಳಿ ಈ ವ್ಯಾಪಾರ ಚಾಲೂ ಮಾಡೀನಿ ನೋಡ್ರಿ.
ಹೇ
ಅಲ್ರಿ, ಇದು ನಮ್ಮ ಇದು ನಮ್ಮ ಕಂಪ್ನಿ ವ್ಯಾಪಾರ ರೀ. ಇದು ನಿಮ್ಮ ಮುತ್ತಿನ ಟಿಕ್ಲಿ ನಿಮ್ಮ ಹಣಿ ಮೇಲೆ ಹತ್ತಿದ್ರೆ ಹ್ಯಾಂಗ್ ಕಾಣಿಸ್ತೀರಿ ಗೊತ್ತೇನು?
ಹೆಂಗ?
ಪದ್ಮಾವತಿ ಹಣಿ ಮ್ಯಾಲ ವಜ್ರದ ಹಳ್ಳ ಹೊಳದಂಗ ಹೊಳಿತೈತ್ ನೋಡ್ರಿ.
ಎಲ್ಲೈತಿ ಟಿಕ್ಳಿ? ಅಂದಂಗ ಅದು ಫೋಟೋ. ಯವ್ವ, ಸುದ್ದ ನಮ್ ಸದ್ದಾಮ್ ಹುಸೇನಿ ಸುರೇಂದ್ರಪ್ಪನ ಫೋಟೋ ಇದ್ದಂಗ ಐತಿ ನೋಡ.
ಸುರೇಂದ್ರ ಅಂದ್ರ ಯಾರ್ರಿ?
ಮನೆ ಮುರ್ಕೊಬ್ಬ ಬಂದನ್ರಿ ಮ್ಯಾನೇಜರ್ ನಮ್ ಸೌಕರ್ ಮನ್ಯಾಗ, ಸೇಮ್ ಇವನಂಗ ಅದ ನೋಡು.
ಅಲ್ರಿ, ಹೋಲ್ರಿ.
ಇರ್ಲಿ, ಟಿಕ್ಳಿನಾರ ಕೊಡ್ರಿ.
ಹಾ ಹೇಳ್ರಿ.
ಹರಿ ಬಂದ ಜೀವ ಜೋಡಿ ನೋಡುವಾಗ ಚಂದ ಕಂಡಿ ಎಲ್ಲೋ ನೀ ಊರ ಮಂದಿಯಾಗ ಕುಂತಿ ನನ್ನ ಕಣ್ಣಾಗ. ನನ್ನ ರಾಜ ನಾ ಸೋತಿ ನಿನಗ, ನನ್ನ ರಾಜ ನಾ ಸೋತಿ ನಿನಗ.
ಹೆಣ್ಣು ಕಂಡು ಮಾರ ಹೋಗುತ್ತಿದ್ದೆ ದೂರ, ಕಣ್ಣು ಸನ್ನೆ ಮಾಡಿ ನನ್ನ ಕರೆದು ಕಂಡನಾಗ ಕಲ್ಸಿದೆಲ್ಲ ಪ್ರೀತಿ ನನಗ. ನನ್ನ ಚಲುವಿ ಮರಿಯಾಂಗ ನಿನಗ, ನನ್ನ ಚಲುವಿ ಮರಿಯಾಂಗ ನಿನಗ.
ನೀ ಬಂದು ನಿಂತಂಗ ನಿನ್ನ ರೂಪೆ ಕಣ್ಮುಂದ, ನಿನ್ನ ಬಿಡು ಯಾರಿಲ್ಲ ಮನದಾಗ.
ಕುಂತಾಗ ನಿಂತಾಗ ಮತ್ತೆಲ್ಲ ಹೊಂಟಾಗ ದ್ಯಾಸೆಲ್ಲ ಇರ್ತದ ನಿನ್ನ ಮ್ಯಾಗ.
ನೀ ಬಂದು ನಿಂತಂಗ ನಿನ್ನ ರೂಪೆ ಕಣ್ಮುಂದ, ನಿನ್ನ ಬಿಡು ಯಾರಿಲ್ಲ ಮನದಾಗ.
ಕುಂತಾಗ ನಿಂತಾಗ ಮತ್ತೆಲ್ಲ ಹೊಂಟಾಗ ದ್ಯಾಸೆಲ್ಲ ಇರ್ತದ ನಿನ್ನ ಮ್ಯಾಗ. ಬಾ ನನ್ನ ಚಂದ್ರಮುಖಿ, ನೀ ನನ್ನ ಪ್ರಾಣ ಸಖಿ. ಬಾ ನನ್ನ ಚಂದ್ರಮುಖಿ, ನೀ ನನ್ನ ಪ್ರಾಣ ಸಖಿ. ನನ್ನ ಮ್ಯಾಲ ನಿನಗೆಷ್ಟ ಪ್ರೀತಿ.
ಹರಿ ಬಂದ ಜೀವ ಜೋಡಿ ನೋಡುವಾಗ ಚಂದ ಕಂಡಿ ಎಲ್ಲೋ ನೀ ಊರ ಮಂದಿಯಾಗ ಕುಂತಿ ನನ್ನ ಕಣ್ಣಾಗ. ನನ್ನ ರಾಜ ನಾ ಸೋತಿ ನಿನಗ.
ನನ್ನ ಚಲುವಿ ಮರಿಲ್ಯಾಂಗ ನಿನಗ. ಲ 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 ಲ.